ಭಾರತೀಯ ಸಂಸ್ಕೃತಿಯ ಜೊತೆಗೆ ಆಧುನಿಕ ಶಿಕ್ಷಣವನ್ನ ನೀಡುವ ಉದ್ದೇಶದಿಂದ ರಾಷ್ಟ್ರೋತ್ಥಾನ ಪರಿಷತ್ ಇಲ್ಲಿನ ಬ್ರಹ್ಮಾವರದ ಚೇರ್ಕಾಡಿ ಗ್ರಾಮದ ಕೇಶವನಗರದಲ್ಲಿ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಸಿಬಿಎಸ್ಇ ಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜಿನ ಕಟ್ಟಡಗಳ ಲೋಕಾರ್ಪಣೆ ಏಪ್ರಿಲ್ ಮೂವತ್ತರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ನೆರವೇರಲಿದೆ. ಈ ಬಗ್ಗೆ ರಾಷ್ಟ್ರೋತ್ಥಾನ ಪರಿಷತ್ನ ಪ್ರಧಾನ ಕಾರ್ಯದರ್ಶಿ ನ ದಿನೇಶ್ ಹೆಗ್ಡೆ ಅವರು ಸೋಮವಾರ ಚೇರ್ಕಾಡಿಯ ಕೇಶವನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು. ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಅವರು ದೀಪ ಪ್ರಜ್ವಲನೆ ನಡೆಸಲಿದ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಹಾಗೂ ಇಸ್ರೋದ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಎಸ್ ಸೋಮನಾಥ್ ಅವರು ಉಪಸ್ಥಿತರಿರುತ್ತಾರೆ ಎಂದರು. ಅದಕ್ಕೂ ಪೂರ್ವದಲ್ಲಿ ಏಪ್ರಿಲ್ ಇಪ್ಪತ್ತ ಒಂಬತ್ತರ ಸಂಜೆ ಉಡುಪಿಯ ಪಡುಕುತ್ಯಾರಿನ ಶ್ರೀಮದ್ ಜಗದ್ಗುರು ಆನೆಗುಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠದ ಶ್ರೀ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಕಟ್ಟಡಗಳ ವಾಸ್ತುಪೂಜೆ ಮತ್ತು ಏಪ್ರಿಲ್ ಮೂವತ್ತರ ಬೆಳಗ್ಗೆ ಉಡುಪಿಯ ಅದಮಾರು ಮಠದ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದರ ದಿವ್ಯ ಸಾನ್ನಿಧ್ಯದಲ್ಲಿ ಕಟ್ಟಡಗಳ ಗೃಹ ಪ್ರವೇಶ ಮತ್ತುಳಿದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಯೋಜಿಸಲಾಗಿದೆ ಎಂದರು. ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಸಿಬಿಎಸ್ಇ ಶಾಲೆಗಳ ಸಮೂಹ ಎರಡು ಸಾವಿರದ ಐದು ಆರರಲ್ಲಿ ಕಾರ್ಯಾರಂಭಿಸಿ ಈಗಾಗಲೇ ರಾಜ್ಯದಲ್ಲಿ ಹನ್ನೆರಡು ಜಿಲ್ಲೆಗಳಲ್ಲಿ ಹದಿನಾರು ವಿದ್ಯಾಕೇಂದ್ರಗಳನ್ನು ಆರಂಭಿಸಲಾಗಿದ್ದು, ಹದಿನೆಂಟು ಸಾವಿರ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಈಗ ಉಡುಪಿಗೆ ಪಾದಾರ್ಪಣೆ ಮಾಡುತ್ತಿದೆ. ಇದೇ ಮೇ ತಿಂಗಳಿನಿಂದ ಶೈಕ್ಷಣಿಕ ಚಟುವಟಿಕೆಗಳು ಪ್ರಾರಂಭವಾಗಲಿದೆ ಎಂದರು. ಕೇಶವನಗರದ ಇಪ್ಪತ್ತು ಎಕರೆ ವಿಶಾಲ ಕ್ಯಾಂಪಸ್ನಲ್ಲಿ ಪ್ರಿ ಕೆಜಿಯಿಂದ ಎಂಟನೇ ತರಗತಿ ಹಾಗೂ ಪ್ರಥಮ ಪಿಯುಸಿವರೆಗೆ ವ್ಯಾಸಂಗಕ್ಕೆ ಅವಕಾಶ ಇದೆ. ಈ ಮೂರು ತರಗತಿಗಳಿಗೆ ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳು ಪ್ರವೇಶ ಪಡೆಯುವ ನಿರೀಕ್ಷೆ ಇದ್ದು, ಈಗಾಗಲೇ ಆರ್ನೂರು ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. ಇಲ್ಲಿನ ಪಿಯು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ J E E, NEET, K C E T, C A, C S ಹಾಗೂ ಕ್ಲಾಟ್ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡಲಾಗುತ್ತಿದೆ. ಹತ್ತು ತರಗತಿಯಲ್ಲಿ ವಿದ್ಯಾರ್ಥಿಗಳ ಅಂಕಗಳನ್ನು ಆಧರಿಸಿ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ. ಇನ್ನೂರ ಐವತ್ತು ಹುಡುಗ ಹುಡುಗಿಯರಿಗೆ ಪ್ರತ್ಯೇಕವಾಗಿ ಹಾಸ್ಟೆಲ್ ವ್ಯವಸ್ಥೆ. ಕುಂದಾಪುರ, ಸಿದ್ದಾಪುರ, ಹೆಬ್ರಿ, ಕಾರ್ಕಳ, ಮಣಿಪಾಲ, ಉಡುಪಿ, ಶಿರ್ವ, ಮಂಚಕಲ್, ಕಾಪು, ಮಲ್ಪೆಯಿಂದ ಬಸ್ಸಿನ ವ್ಯವಸ್ಥೆಯೂ ಇದೆ. ಸುಸ್ಥಿರ ಮತ್ತು ಸ್ವಸ್ಥ ಸಮಾಜ ನಿರ್ಮಾಣದ ಗುರಪಿ ಹೊಂದಿರುವ ರಾಷ್ಟ್ರೋತ್ಥಾನ ಪರಿಷತ್ ಇಲ್ಲಿನ ನೀರಿಂಗಿಸುವ ನೀರಿನ ಮಿತ ಬಳಕೆಯ ಸೌರಶಕ್ತಿಯಿಂದ ವಿದ್ಯುತ್ ಬಳಸುವ ತಂತ್ರಜ್ಞಾನಗಳನ್ನು ಅಳವಡಿಸಿದೆ. ಜೊತೆಗೆ ಶಾಲೆಯ ನಿರ್ಮಾಣಕ್ಕೆ ಕಡಿಯಲಾದ ಮರಗಳಿಗೆ ಪರ್ಯಾಯವಾಗಿ ಒಂದು ಸಾವಿರ ಮರಗಳನ್ನು ನೆಡುವ ಯೋಜನೆಯನ್ನು ಹಾಕಿಕೊಂಡಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ದಿನೇಶ್ ಜಿ, ರಾಷ್ಟ್ರೋತ್ಥಾನ ಪರಿಷತ್ ಪ್ರಧಾನ ಕಾರ್ಯದರ್ಶಿ ಸಾಧು ಸಾಲಿಯಾನ್, ಅಧ್ಯಕ್ಷರು ಸಂಚಲನಾ ಸಮಿತಿ ರಿಷಿರಾಜ್, ಕಾರ್ಯದರ್ಶಿ ಸಂಚಲನಾ ಸಮಿತಿ ಭಾಗ್ಯಶ್ರೀ ಐತಾಳ್, ಪ್ರಾಂಶುಪಾಲರು ರಾಷ್ಟ್ರೋತ್ಥಾನ ಪಿಯು ಕಾಲೇಜು ಪೂರ್ಣಿಮಾ, ಪ್ರಾಂಶುಪಾಲರು ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ವಸಂತ್ ಕುಮಾರ್ ಉಪಸ್ಥಿತರಿದ್ದರು.
ರಾಷ್ಟ್ರೋತ್ಥಾನ ಪರಿಷತ್ತಿಗೆ ಅರವತ್ತು ವರ್ಷ ತುಂಬ್ತಾ ಇದೆ. ಕಳೆದ ಅರವತ್ತು ವರ್ಷದಿಂದ ಅನೇಕ ರೀತಿಯ ಸಮಾಜಮುಖಿ ಚಟುವಟಿಕೆಗಳನ್ನು ರಾಷ್ಟ್ರೋತ್ಥಾನ ಮಾಡ್ಕೊಂಡು ಬಂದಿದೆ. ಅದು ದೇಶಾಭಿಮಾನಿಯ ಮಾನದ ಪುಸ್ತಕಗಳಿರ್ಬೋದು, ಅಥವಾ ನಮ್ಮ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳಿರ್ಬೋದು, ಮೌಲ್ಯಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳಿರ್ಬೋದು, ನಮ್ಮ ಸಂಸ್ಕೃತಿ ಪರಂಪರೆಗೆ ಸಂಬಂಧಪಟ್ಟಂಥ, ಜ್ಞಾನ ಪರಂಪರೆಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ನಾವು ಪ್ರಕಟಿಸ್ತಾ ಬಂದಿದ್ದೀವಿ. ಸಾವಿರಾರು ಪುಸ್ತಕಗಳು ಸಮಾಜದಲ್ಲಿದೆ. ಶಾಲೆಗಳು ನಮ್ಮ ಜೊತೆಗೆ ಸೇರಿದ್ರಿಂದ ಶಿಕ್ಷಣ ಅಂತ ಹೇಳುವಂಥದ್ದು ಯಾರ್ದೋ ಒಬ್ರದ್ದು ಗುತ್ತಿಗೆ ಅಂತಲ್ಲ, ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಜೊತೆಗೆ ಒಳ್ಳೆಯ ಸಂಸ್ಕಾರ, ವ್ಯಕ್ತಿ ನಿರ್ಮಾಣದ ಕೆಲಸ ಆಗಬೇಕು ಅಂತ ಹೇಳುವಂಥದ್ದೇ ಶಾಲೆಯ ಉದ್ದೇಶ. ಆ ದೃಷ್ಟಿಯಲ್ಲೇ ಇಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಉಡುಪಿ ಈ ಒಂದು ಪ್ರಕಲ್ಪದ ದೃಷ್ಟಿಯಿಂದ ತಮ್ಮ ಗಮನಕ್ಕೆ ತರೋದಾದರೆ ಇದು ಇಪ್ಪತ್ತು ಎಕರೆ ವಿಶಾಲವಾದಂಥ ಪ್ರದೇಶ. ಈಗಾಗಲೇ ಇಲ್ಲಿ ಶಾಲೆ, ಈ ಕಟ್ಟಡ ಇದರದ್ದು ಶೇಕಡ ತೊಂಬತ್ತೈದರಷ್ಟು ರೆಡಿಯಾಗಿದೆ. ಈಗ ಕೆಲಸ ನಮ್ಗೆ ಕಾಣ್ತಿರೋದು ಎಕ್ಸ್ಟರ್ನಲ್ ಮಾತ್ರ. ಸ್ಕೂಲ್ ಒಳಗಡೆ ಎಲ್ಲ ಕ್ಲಾಸ್ ರೂಮ್ಗಳು ಸಿದ್ಧ ಆಗಿ ಅದನ್ನು ಸರ್ಕಾರದ ಅಧಿಕಾರಿಗಳ ಇನ್ಸ್ಪೆಕ್ಷನು ಆಗಿ ನಮ್ಗೆ ಮಾನ್ಯತೆಯನ್ನು ದೊರಕಿದೆ. ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಇನ್ನೊಂದು ನಾವು ಲೇ ಹಾಸ್ಟೆಲ್ ಮಾಡ್ತಾಯಿದ್ದೀವಿ ಸುಮಾರು ಇನ್ನೂರೈವತ್ತು ಮಕ್ಕಳಿಗೆ. ಆ ಕೆಲಸ ಇನ್ನೊಂದು ಎಂಟತ್ತು ದಿವಸದಲ್ಲಿ ಅದು ಮುಗಿಯುವುದಿದೆ, ಅದು ಕೊನೆಯ ಹಂತಕ್ಕೆ ಬಂದಿದೆ. ಎಕ್ಸ್ಟರ್ನಲ್ ಕೆಲಸಗಳು ಪ್ಲೇ ಗ್ರೌಂಡು ಆಲ್ಮೋಸ್ಟ್ ರೆಡಿಯಾಗಿದೆ, ಅದು ಶಾಮಿಯಾನ ಹಾಕಿ ನಾಳೆ ಕಾರ್ಯಕ್ರಮಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಅಡುಗೆ ಮನೆ ರೆಡಿಯಾಗಿದೆ ಹಾಸ್ಟೆಲ್ಗೆ. ಒಂದು ಇಲ್ಲಿನ ವಸತಿಗೋಸ್ಕರ ಒಂದಷ್ಟು ಹದಿನಾರು ಕ್ವಾರ್ಟರ್ಸ್ ಮಾಡಿದ್ದೀವಿ. ಅದು ಸ್ವಲ್ಪ ಒಂದು ಎರಡು ಮೂರು ತಿಂಗಳು ಡಿಲೇ ಆಗ್ಬೋದು.